ಅದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು. ಆ ಕಾಲೇಜಿನಲ್ಲಿಂದು ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಸದಾ ಓದು ಕ್ಲಾಸು ಎಂದು ಬ್ಯುಸಿಯಾಗಿರುತ್ತಿದ್ದ ವಿದ್ಯಾರ್ಥಿಗಳು ಕಲರ್ಫುಲ್ ಉಡುಗೆ ತೊಟ್ಟು ಕಂಗೊಳಿಸಿದರಲ್ಲದೆ ಸಖತ್ ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಹಾಗಿದ್ದರೆ ಯಾವುದು ಆ ಕಾಲೇಜು ಅಂತೀರಾ? ಈ ಸ್ಟೋರಿ ನೋಡಿ. ಸೆಲ್ಫಿಗೆ ಪೋಸ್ ಕೊಟ್ಟು ಸಂಭ್ರಮಿಸಿದ ಯುವತಿಯರು. ವಿವಿಧ ಸಾಂಪ್ರದಾಯಿಕ ಉಡುಗೆ ತೊಟ್ಟು ಮಿಂಚಿದ ಯುವಕರು. Davanagere ನಗರದ ಯುಬಿಡಿಟಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಎಥ್ನಿಕ್ ಡೇ ಮತ್ತು ಚೈತ್ರ 25ರಲ್ಲಿ ಕಂಗೊಳಿಸಿದ ಯುವಕ ಯುವತಿಯರು. ಹೀಗೆ ಬಣ್ಣ ಬಣ್ಣದ ಸೀರೆ ತೊಟ್ಟು ಕಂಗೊಳಿಸುತ್ತಿರುವ ವಿದ್ಯಾರ್ಥಿನಿಯರು, ಸೆಲ್ಫಿಗೆ ಪೋಸ್ ನೀಡಿ ಫೋಟೋ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸುತ್ತಿರುವ ವಿದ್ಯಾರ್ಥಿನಿಯರು, ತಾವೇನು ಕಡಿಮೆ ಇಲ್ಲ ಎನ್ನುವಂತೆ ದೇಸಿ ಉಡುಗೆಯಲ್ಲಿ ಮಿಂಚುತ್ತಿರುವ ಯುವಕರು. ಈ ದೃಶ್ಯ ಕಂಡು ಬಂದಿದ್ದು Davanagere ಯ ಯುಬಿಡಿಟಿ ಕಾಲೇಜಿನಲ್ಲಿಂದು ಎಥ್ನಿಕ್ ಡೇ ಹಾಗೂ ಚೈತ್ರ 2025 ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹೌದು, ಸದಾ ಓದು ಕ್ಲಾಸು ಎಂದು ಬ್ಯುಸಿಯಾಗಿರುತ್ತಿದ್ದ ವಿದ್ಯಾರ್ಥಿಗಳಿಂದು ರಿಲ್ಯಾಕ್ಸ್ ಮೂಡಿಗೆ ಜಾರಿದ್ದರು. ವಿದ್ಯಾರ್ಥಿನಿಯರು ತಮಗಿಷ್ಟವಾದ ಬಣ್ಣ ಬಣ್ಣದ ಸೀರೆಗಳನ್ನ ತೊಟ್ಟು ಕಂಗೊಳಿಸಿದರೆ, ಯುವಕರು ನಾವೇನು ಕಡಿಮೆ ಇಲ್ಲ ಎಂದು ಪಂಚೆ ಶರ್ಟ್ ಕುರ್ತಾ ಧರಿಸಿ ಸಂಭ್ರಮಿಸಿದರು. ಅಷ್ಟೇ ಅಲ್ಲದೆ ಯುವಕರು ಟ್ರ್ಯಾಕ್ಟರ್ನಲ್ಲಿ ಆಗಮಿಸಿ ಎಲ್ಲರ ಗಮನ ಸೆಳೆದರು.
ತುಂಬ ಖುಷಿ ಅನಿಸ್ತಿದೆ. ಪ್ರತಿ ಇಯರು ಎತ್ನಿಕ್ ಡೇ ಮಾಡ್ತಾರೆ. ಈ ಸತಿ ಫುಲ್ ವೈಬ್ರೆಂಟಾಗಿ ಮಾಡ್ತಾ ಇದ್ದಾರೆ. ಜಾಸ್ತಿ ಫುಲ್ ಎಲ್ಲರೂ ಥೀಮ್ ಥೀಮ್ ಕೊಟ್ಟಿದ್ದಾರೆ ಎಲ್ಲ ಬ್ರ್ಯಾಂಚವರಿಗೂ. ಸಖತ್ ಅದರಲ್ಲೂ ಕೇರಳ ಥೀಮು, ಪಂಜಾಬಿ, ಲಂಬಾಣಿ ಸ್ಟೈಲು, ಸೊ ಆ ಥರ ಎಲ್ಲ ಥೀಮ್ಸ್ ಕೊಟ್ಟಿದ್ದಾರೆ. ಎಲ್ಲರೂ ಅವ್ರವ್ರ ಕಲ್ಚರ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತದೆ. ಇವತ್ತು ಫುಲ್ ಖುಷಿ ಆಗ್ತಾ ಇದೆ. ಚೆನ್ನಾಗಿ ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀವಿ ಎಲ್ಲರೂ. ಡೈಲಿ ಬೋರಿಂಗಾಗಿ ಅದೇ ಓದೋದು ಅದು ಇದು, ತುಂಬ ಖುಷಿ ಆಗ್ತಿದೆ.
ಎಲ್ರಿಗೂ ನಮಸ್ಕಾರ. ಇವತ್ತು UBDT ಕಾಲೇಜಲ್ಲಿ ಎಥ್ನಿಕ್ ಡೇ ಮಾಡ್ತಿದ್ದೀವಿ. ಪ್ರತಿಯೊಂದು ಬ್ರಾಂಚಿಗೂ ಅದರದ್ದೇ ಆದಂತಹ ಥೀಮ್ ಕೊಟ್ಟಿದ್ದಾರೆ. ನಮ್ಮದು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಇನ್ಸ್ಟ್ರುಮೆಂಟೇಷನ್ ಬ್ರಾಂಚ್. ನಮಗೆ ತಮಿಳ್ನಾಡು ಮತ್ತು ವೀರಗಾಸೆ ಥೀಮ್ ಕೊಟ್ಟಿದ್ದಾರೆ. ನಾವೆಲ್ಲರೂ ತಮಿಳ್ನಾಡು ಸ್ಟೈಲಲ್ಲಿ ರೆಡಿ ಆಗಿದ್ದೀವಿ. ತುಂಬ ಖುಷಿ ಆಗ್ತಿದೆ. ಪ್ರತಿದಿನ ಅಕಾಡೆಮಿಕ್ಸಲ್ಲಿ ಇರ್ತಿದ್ವಿ, ಇವತ್ತೇನೋ ಸ್ಪೆಷಲ್ ಅನಿಸ್ತಾ ಇದೆ, ಚೆನ್ನಾಗಿದೆ.
ಇವತ್ತು ನಮ್ಮ ಕಾಲೇಜಲ್ಲಿ ಎತ್ನಿಕ್ ಹಬ್ಬ ಅಂತ ಮಾಡ್ತಿದ್ದಾರೆ.
ನಮ್ಮದು ಅದಕ್ಕೆ ಥೀಮ್ ಬಂದುಬಿಟ್ಟು ತಮಿಳ್ನಾಡು ಮತ್ತು ವೀರಗಾಸೆ ಥೀಮು. ಸೊ ಹಾಗಾಗಿ ನಾವೆಲ್ಲರೂ ತಮಿಳ್ನಾಡು ಸ್ಟೈಲಲ್ಲಿ ರೆಡಿಯಾಗಿ ಬಂದಿದ್ದೀವಿ. ತುಂಬ ಖುಷಿ ಆಗ್ತಿದೆ. ವರ್ಷಕ್ಕೊಂದೇ ಸಲ ಬರೋದು ಎತ್ನಿಕ್ಕು. ಸೊ ನಾವು ನಮ್ಮ ಬ್ರ್ಯಾಂಚ್ ವಿನ್ ಆಗಲಿ ಅಂತ ಎಲ್ಲರೂ ತಮಿಳ್ನಾಡು ಸ್ಟೈಲಲ್ಲೇ ರೆಡಿಯಾಗಿ ಬಂದಿದ್ದೀವಿ. ಹೌದು, ಬಟ್ ಕಾಲೇಜು ಕ್ಲಾಸ್ ಅದು ಏನು ಬೋರಿಂಗ್ ಇರಲ್ಲ, ಎಲ್ಲ ಚೆನ್ನಾಗಿರುತ್ತೆ. ಬಟ್ ಇದೊಂದು ಸ್ವಲ್ಪ ಗ್ರ್ಯಾಂಡ್, ಸ್ವಲ್ಪ ರಿಲೀಫ್ ಸಿಕ್ಕಂಗೆ ಆಗುತ್ತೆ.
ಯುಬಿಡಿಟಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಎಥ್ನಿಕ್ ಡೇ ಹಾಗೂ ಚೈತ್ರ 2025ರಲ್ಲಿ ಯುವತಿಯರು ಕಲರ್ಫುಲ್ ಸೀರೆ ತೊಟ್ಟು ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಬಳಕುವ ಬಳ್ಳಿಯಂತೆ ಹೆಜ್ಜೆ ಹಾಕಿದರು. ಅಷ್ಟೇ ಅಲ್ಲದೆ ವಿವಿಧ ಹಾಡುಗಳಿಗೆ ಯುವಕ ಯುವತಿಯರು ಸಖತ್ ಸ್ಟೆಪ್ ಹಾಕಿ ಸಂಭ್ರಮಿಸಿದರು.
UBDT ಕಾಲೇಜಲ್ಲಿ ಇವತ್ತು ಎಥ್ನಿಕ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಾವು MCA department and ನಮ್ಮ ಡಿಪಾರ್ಟ್ಮೆಂಟಿಗೆ ಸ್ಪೆಷಲಾಗಿ ಕೇರಳ ಥೀಮ್ ಬಂದಿದೆ. ಹಾಗಾಗಿ ನಾವೆಲ್ಲ ಕೇರಳ ಸ್ಟೈಲಲ್ಲಿ ಡ್ರೆಸ್ ಮಾಡ್ಕೊಂಡಿದ್ದೀವಿ. ಎಲ್ಲ ಡಿಪಾರ್ಟ್ಮೆಂಟ್ಗೂ ಒಂದು ಒಂದು ಸ್ಟೇಟಿಂದ ಎತ್ನಿಕ್ ಸ್ಟೈಲ್ ಕೊಟ್ಟಿದ್ದಾರೆ. ಹಾಗಾಗಿ ಅವರು ಅವ್ರವ್ರ ಬ್ರಾಂಚ್ನ ರೆಪ್ರೆಸೆಂಟ್ ಮಾಡ್ತಾರೆ ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲ್ಸಲ್ಲಿ. ತುಂಬ ಖುಷಿ ಆಗ್ತಾಯಿದೆ. ನಾವಿವಾಗ ಆ್ಯಕ್ಚುಲಿ ಫೈನಲ್ ಇಯರ್ಸು, ಫಸ್ಟ್ ಇಯರ್ಸಲ್ಲಿದ್ದಾಗ ಅಷ್ಟು ನೋಡಿರಲಿಲ್ಲ ಈ ಥರ ಎಲ್ಲ ರ್ಯಾಲಿ ಎಲ್ಲ ಹೋಗಿದ್ದು. ಈ ಸಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ, ಖುಷಿ ಆಗ್ತದೆ.
ಇವತ್ತು ನಮ್ಮ ಕಾಲೇಜಲ್ಲಿ ಎತ್ನಿಕ್ ಡೇ ನಡೀತಾ ಇದೆ. ಸೊ ನಮ್ಮದು ಡಿಪಾರ್ಟ್ಮೆಂಟ್ ಬಂದು electronics and instrumentation engineering department. ನಮಗೆ ಬಂದಿದ್ದು ವೀರಗಾಸೆ ಹಾಗೂ ತಮಿಳ್ನಾಡು. ಸೊ ಈಗ ನಮ್ಮ ಕಾಸ್ಟ್ಯೂಮ್ ಇರೋದು Madurai Meenakshi. Total 7 branches, 9 branches has been participated. Different states ಅವರು ಡಿಫ್ರೆಂಟ್ ಕಾಸ್ಟ್ಯೂಮ್ಸ್ ವೇರ್ ಮಾಡಿದ್ರು. ಸೊ ಅವ್ರವ್ರ ಏನು ಸ್ಟೇಟ್ದಿದೆಲ್ಲ ಅದನ್ನು ರೆಪ್ರೆಸೆಂಟ್ ಮಾಡಿದರು. ಸೊ ಲೈಕ್ ಕೂರ್ಗ್ ಆಗಿರ್ಬೋದು, ರಾಜಸ್ಥಾನಿ, ಉತ್ತರ ಪ್ರದೇಶ್, ಸೊ ಈ ಥರ ತಮಿಳ್ನಾಡು, Telangana, Karnataka, so like way different ಕಾಸ್ಟ್ಯೂಮ್ಸ್ನ ಹಾಕೊಂಡಿದ್ರು ತುಂಬ. ಯಾಕಂದರೆ ಎಲ್ಲ ಟೈಮಲ್ಲೂ ನಾವು ಅಕಾಡೆಮಿಕ್ಸಲ್ಲಿ ಬ್ಯುಸಿ ಇರ್ತೀವಿ. ಇದು ಒಂದು ದಿನ ನಾವು ತುಂಬ ಸ್ಟೂಡೆಂಟ್ಸ್ ಜೊತೆಗೆ ನಾವು ಎಂಜಾಯ್ ಮಾಡೋವಂಥ ದಿನ. So I am very much excited and always E and I rocks.
Daily study ಮಾಡಬೇಕು ಅಂತ ಕಾಲೇಜಿಗೆ ಬರ್ತಿದ್ವಿ. ಬಟ್ ಇವತ್ತೇನೋ ಸ್ಪೆಷಲ್ ಆಗಿ ಕಲ್ಚರ್, ನಮ್ಮ ಕಲ್ಚರ್ ಎಲ್ಲ ತೋರ್ಸೋಣ ಅಂತ ಇವತ್ತು ಎತ್ನಿಕ್ ಹಬ್ಬ ಅಂತ ನಮ್ಮ ಕಾಲೇಜಲ್ಲಿ ಮಾಡಿದ್ದಾರೆ. ಎಲ್ಲರೂ ಡಿಫ್ರೆಂಟಾಗಿ ರೆಡಿ ಆಗಿದ್ದೀವಿ. ನೀವೇ ನೋಡ್ಬೋದು ಎಷ್ಟು ಡಿಫ್ರೆಂಟ್ ಕಲ್ಚರ್ಸ್ ನಮ್ಮ ಕಂಟ್ರಿಲಿ ಯಾವ್ದಾವ್ದು ಇದೆ ಎಲ್ಲ ತೋರಿಸ್ತಿದ್ದೀವಿ. ಮಹಾರಾಷ್ಟ್ರ ಆಗಿರ್ಬೋದು, ಗುಜರಾತಿ ಆಗಿರ್ಬೋದು, ಎಲ್ಲ ಕೊಡವ, ಎಲ್ಲ ಟೈಪ್ಸ್ ಆಫ್ ಕಲ್ಚರ್ನ ರಿಪ್ರೆಸೆಂಟ್ ಮಾಡ್ತಿದ್ದಾರೆ ಇವತ್ತು. ಡಾನ್ಸ್ ಮುಖಾಂತರ ಆಗಿರ್ಬೋದು ಅಥವಾ ಡ್ರಾಮಾ ಯಾವ ಥರ ಮಾಡ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಅಂದರೆ ವರ್ಷಕ್ಕೆ ಒಂದ್ಸರಿ ನಾವು ಎತ್ನಿಕ್ ಹಬ್ಬ ಮತ್ತು ಚೈತ್ರ ಅಂತ ಮಾಡ್ತೀವಿ.
ಒಟ್ಟಿನಲ್ಲಿ ಯುಬಿಡಿಟಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಎಥ್ನಿಕ್ ಡೇ ಹಾಗೂ ಚೈತ್ರ 2025ರಲ್ಲಿ ಯುವಕ ಯುವತಿಯರು ಕುಣಿದು ಕುಪ್ಪಳಿಸಿದರಲ್ಲದೆ ಸಖತ್ ಎಂಜಾಯ್ ಮಾಡಿದ್ದಂತೂ ಸತ್ಯ.